Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈಗ ದೀಪಾವಳಿ ದೀಪಾವಳಿ ಐದು ದಿನಗಳ ಕಾಲ, ಮೂರು ದಿನಗಳ ಕಾಲ ಅಂತ ಹಬ್ಬ ಆಚರಣೆ ಮಾಡ್ತೀವಿ. ದೀಪಾವಳಿ ಮೊದಲು ಧನತ್ರಯೋದಶಿ ಬರುತ್ತಲ್ಲ, ಆವತ್ತಿನ ದಿನ ಈ ವಸ್ತುಗಳನ್ನ ಮನೆಗೆ ತರಬೇಕಂತ ಹೇಳ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಬೆಳ್ಳಿ ಬಂಗಾರ ಅಂತ ತೊಗೊಂಬರ್ತಾರೆ. ನಮಗೆ ಬೆಳ್ಳಿ ಬಂಗಾರ ತರೋದಕ್ಕೆ ಆಗಲ್ಲ ಅನ್ನೋರು ಈ ವಸ್ತುಗಳನ್ನ ಮನೆಗೆ ತೊಗೊಂಬನ್ನಿ. ಯಾವುದೇ ರೀತಿ ತುಂಬ ಖರ್ಚಾಗುವಂಥ ವಸ್ತುಗಳಂತೂ ಅಲ್ಲ. ಮೊದಲನೇ ವಸ್ತು ಯಾವುದಪ್ಪ ಅಂತ ಹೇಳಿದ್ರೆ ಇಲ್ಲಿ ಧನಿಯಾ ಕಾಳು. ಧನಿಯಾ ಕಾಳು ಬಂಗಾರಕ್ಕಿಂತ ಹೆಚ್ಚು ಅಂತ ಹೇಳ್ತಾರೆ. ಸೊ ಆದ್ದರಿಂದ ಲಕ್ಷ್ಮೀ ಸ್ವರೂಪ ಅಂತಲೂ ಹೇಳ್ತಾರೆ. ಆದ್ದರಿಂದ ಧನಿಯಾ ಕಾಳು ಒಂದು ಐವತ್ತು ನೂರು ಗ್ರಾಮ್ ನಿನ್ನ ಶಕ್ತಿ ಅನುಸಾರ ಎಷ್ಟಾಗುತ್ತೋ ಅಷ್ಟನ್ನು ಧನಿಯಾ ಕಾಳು ತೊಗೊಂಬನ್ನಿ. ತೊಗೊಂಬಂದು ಅದನ್ನು ಪೂಜೆಗೆ ಇಟ್ಕೊಳ್ಳಿ. ಅದೇ ಥರ ಎರಡನೇ ವಸ್ತು ಆಗಿ ಯಾವುದಪ್ಪ ಅಂತ ಹೇಳಿದ್ರೆ ಬಾರ್ಲಿ ಅಕ್ಕಿ. ಬಾರ್ಲಿ ಅಕ್ಕಿನೂ ಅಷ್ಟೇ ತುಂಬಾ ಒಳ್ಳೆಯದು. ಇದು ಬಾಡಿನ ತಂಪು ಮಾಡೋದಕ್ಕೆ ಉಪಯೋಗ ಮಾಡ್ತಾರೆ. ಇದು ವೆಯ್ಟ್ ಲಾಸ್ಗೆ ಉಪಯೋಗ ಮಾಡ್ತಾರೆ. ಸೊ ಆ ಥರದಕ್ಕೆಲ್ಲ ಉಪಯೋಗ ಆಗುತ್ತೆ. ಇದು ಅಷ್ಟೇ ಪೂಜೆಗೆ ತುಂಬಾ ಉಪಯೋಗ ಆಗುತ್ತೆ, ಪ್ರಾಮುಖ್ಯತೆ ಕೊಡ್ತಾರೆ. ಸೊ ಅದು ಅಷ್ಟೇ ಒಂದು ಪಾಕೆಟಲ್ಲಿ ಐವತ್ತು ನೂರು ಗ್ರಾಮ್ ತೊಗೊಂಬನ್ನಿ. ಮೂರನೇ ವಸ್ತು ಯಾವುದಪ್ಪ ಅಂದರೆ ಹಿತ್ತಾಳೆ. ಬಂಗಾರ ಬಂಗಾರದ ಕಲ್ಲರ್ ಇರೋದ್ರಿಂದ ಹಿತ್ತಾಳೆ ಚಿಕ್ಕದಾಗಿ ಯಾವುದೋ ಒಂದು ಬೌಲು ತಟ್ಟೆನ ತೊಗೊಂಬನ್ನಿ. ಆಮೇಲೆ ನಾಲ್ಕನೇ ವಸ್ತು ಏನಪ್ಪ ಅಂದರೆ ಬೆಳ್ಳಿ ಕಾಯಿನ್. ಒಂದು ಇನ್ನೂರು ಮುನ್ನೂರು ಇಲ್ಲ ಐನೂರು ರೂಪಾಯಿ ಒಳಗಡೆನೇ ಸಿಗತ್ತೆ ಒಂದು ಬೆಳ್ಳಿ ಕಾಯಿನ್ ತೊಗೊಂಬನ್ನಿ. ಸೊ ಕಾಯಿನ್ ತೊಗೊಂಬರೋಕ್ಕಾಗಲಿಲ್ಲ ಅನ್ನೋ ತೊಂದರೆ ಇಲ್ಲ ಸ್ನೇಹಿತರೆ. ಕಾಯಿನ್ ಬದಲಾಗಿ ನೀವು ಅರ್ಶಿನದ ಕೊಂಬು ಒಂದು ಐವತ್ತು ಗ್ರಾಮ್ ಅಷ್ಟು ತೊಗೊಂಬನ್ನಿ. ಐದನೇದಾಗಿ ಪೊರಕೆ, ಜೋಡಿ ಪೊರಕೆಗಳನ್ನ ಮಾತ್ರ ತೊಗೊಂಬರೋದು ಮಾತ್ರ ಮರಿಬೇಡಿ. ಈ ಪೊರಕೆ ತುಂಬಾ ಮುಖ್ಯ ಆಗಿರುತ್ತೆ, ಲಕ್ಷ್ಮೀ ಸ್ವರೂಪ ಆಗಿರುತ್ತೆ. ನಮ್ಮ ಮನೆಯನ್ನು ದಿನನಿತ್ಯ ಸ್ವಚ್ಛ ಮಾಡುತ್ತೆ, ನೆಗೆಟಿವಿನ ಆಚೆ ಕಳಿಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಈಗ ತಂದಿರೋ ವಸ್ತುಗಳನ್ನೆಲ್ಲ ನೀಟಾಗಿ ನೀವು ಅದು ಆ ಹಿತ್ತಾಳೆಯಲ್ಲಿ ತಂದಿರೋ ವಸ್ತುಗಳನ್ನ ಹಾಕಿಟ್ಟು ದಿನನಿತ್ಯ ಏನು ಪು ಯಾವ ರೀತಿ ಪೂಜೆ ಮಾಡ್ತೀರೋ ಅರಿಶಿನ ಕುಂಕುಮ ಗಂಧವನ್ನೆಲ್ಲ ಇಟ್ಟು ಹೂವೆಲ್ಲ ಇಟ್ಟು ದೀಪಾರಾಧನೆ ಮಾಡಿ, ಯಾವ ರೀತಿ ನಿಮ್ಮ ದಿನನಿತ್ಯ ಆರಾಧನೆ ಹೆಂಗಿರುತ್ತೋ ಅದೇ ಥರ ಪೂಜೆ ಮಾಡಿ ಇಟ್ಕೊಳ್ಳಿ. ಆಮೇಲೆ ಈ ತ ಈ ಕಾಯಿನು ಅಷ್ಟೇ ಅದ್ರ ಮೇಲೆ ಇಟ್ಟು ಪೂಜೆ ಮಾಡ್ಕೊಂಬಿಡಿ. ನಂತರ ಈ ಧನಿಯಾ ಕಾಳು ಏನಿರುತ್ತೆ ಆ ಧನಿಯಾ ಕಾಳನ್ನ ಈ ತಂದಿರೋಂಥ ವಸ್ತುಗಳನ್ನ ಆವತ್ತಿನ ದಿನ ಬಿಟ್ಟು ನೆಕ್ಸ್ಟ್ ಡೇಗೆ ಯಾವ ರೀತಿ ಯೂಸ್ ಮಾಡೋದಂದರೆ, ಧನಿಯಾ ಕಾಳನ್ನ ಸ್ವಲ್ಪ ಮಟ್ಟಿಗೆ ತೊಗೊಂಡೋಗಿ ಪಾಟಲ್ಲಿ ಹಾಕ್ಕೊಂಬಿಡಿ. ಅದನ್ನು ಸ್ವಲ್ಪ ಗಿಡ ಆದಮೇಲೆ, ಅಂದರೆ ಧನಿಯಾ ದ ಕೊತ್ತಂಬರಿ ಸೊಪ್ಪು ಆದಮೇಲೆ ಅದನ್ನು ಅಡುಗೆಗೆ ಬಳಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಆಮೇಲೆ ಆ ಕಾಯಿನ್ನ ನೀವು ದುಡ್ಡು ಇಡೋವಂಥ ಜಾಗದಲ್ಲಿ ಇಟ್ಕೊಳ್ಳಿ. ಈ ಬಾರ್ಲಿ ಅಕ್ಕಿನ ಗಂಜಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮ್ಗೆ ಏನೇನು ರೆಸಿಪಿ ಗೊತ್ತಿರುತ್ತೋ ಆ ರೆಸಿಪಿನ ಮಾಡಿಕೊಂಡು ಉಪಯೋಗ ಮಾಡ್ಕೊಂಬಿಡಿ. ಮಿಕ್ಕಿರೋ ಧನಿಯಾ ಕಾಳನ್ನ ನೀವು ಅಡುಗೆಗೆ ಬಳಸ್ಕೋಬೋದು.
ಅದೇ ರೀತಿ ಪೊರ್ಕೆನೂ ಅಷ್ಟೇ, ಪೊರ್ಕೆನ ನೀಟಾಗಿ ಹಾಲಲ್ಲಿ, ಅಂದರೆ ದೇವ್ರ ಮನೇಲಿ ಇಡೋದು ಬೇಡ, ಹಾಲಲ್ಲಿ ಒಂದು ಕಡೆ ಇಟ್ಬಿಟ್ಟು ಮಲಗಿಸ್ಬೇಕು, ನಿಲ್ಲಿಸ್ಬೇಡಿ. ಮಲಗಿಸ್ಬಿಟ್ಟು ಅದನ್ನು ಅದಕ್ಕೂ ಅರಿಶಿನ ಕುಂಕುಮ ಹೂವು ಗಂಧ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ. ಪೂಜೆ ಎಲ್ಲ ಆದಮೇಲೆ ಪ್ರಾರ್ಥನೆ ಮಾಡ್ಕೊಳ್ಳಿ ಲಕ್ಷ್ಮೀ ಮಾತೆನ. ಅಮ್ಮ ತಾಯಿ, ನಮ್ಮ ಮನೆಯಲ್ಲಿ ಶುಚಿಗೊಳಿಸ್ತೀಯ, ಸೊ ಅದೇ ರೀತಿ ನೆಗೆಟಿವ್ ಎನರ್ಜಿನ ಹೊರ ಹಾಕಿ ಒಳ್ಳೆ ವೈಬ್ಸ್ನ ಕೊಡು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಸೊ ಖಂಡಿತವಾಗ್ಲೂ ಲಕ್ಷ್ಮೀದೇವಿ ಹರಿಸ್ತಾರೆ ನಮಗೆ. ಸೊ ನಿಮ್ಗೆ ಏನೇನು ಬೇಡಿಕೆ ಇರುತ್ತೆ ಎಲ್ಲ ಕೇಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.